Hi guys, welcome to my YouTube channel. ಈಗ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರ, ನಾವು ರಾಯರ ದರ್ಶನ ಪಡೆಯೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಜರ್ನಿ ಹೇಗಿತ್ತು ಅಂತ ನಾವು ಈಗ ತಿಳ್ಕೊಳ್ಳೋಣ ಬನ್ನಿ. ನಾವು ಫಸ್ಟ್ ಆಯ್ಕೆ ಮಾಡಿದ್ದೆ ಮೆಟ್ರೋ ಸ್ಟೇಷನ್. ಗಾಡಿನ ಅಲ್ಲಿ ಪಾರ್ಕ್ ಮಾಡಿ ನಾವು ಮೆಟ್ರೋ ರೀಚ್ ಆದ್ವಿ. ಮೆಟ್ರೋ ರೀಚ್ ಆದಮೇಲೆ ಅಲ್ಲಿಂದ ನಾವು ರೇಷ್ಮೆ ಸಂಸ್ಥೆಯಿಂದ ಯಶವಂತಪುರ್ಗೆ ನಾವು ಟಿಕೆಟ್ ತಗೊಂಡು ಮೆಟ್ರೋ ಹತ್ತಿದ್ವಿ. ಮೆಟ್ರೋ ಹತ್ತಿದ್ಮೇಲೆ ಅಲ್ಲೂ ತುಂಬ ಕ್ರೌಡ್ ಆಯಿತು, ಬತ್ತಾ ಬತ್ತಾ ಕ್ರೌಡ್ ಆಯಿತು. ಎಲ್ಲ ಹತ್ಕೊಂಡು ಹೋದರು. ಎಲ್ಲ ಜರ್ನಿ ಯಶವಂತಪುರ ತಲುಪಿದ್ವಿ. ತಲುಪಾದ್ಮೇಲೆ ಅಲ್ಲಿಂದ ನಾವು ಆಚೆ ಬಂದು ಯಶವಂತಪುರ ಮೆಟ್ರೋ ಸ್ಟೇಷನ್ ಪಕ್ಕನೇ ರೈಲ್ವೆ ಸ್ಟೇಷನ್ ಇದೆ. ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ನಮ್ಮ ಪ್ಲ್ಯಾಟ್ಫಾರ್ಮ್ಗೆ ಹೊರಟ್ವಿ. ಅಲ್ಲಿಂದ ನಮ್ಮ ಟ್ರೈನ್ ಇದ್ದಿದ್ದು 11:15. ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ನಮ್ಮ ಮಂತ್ರಾಲಯ ಟ್ರೈನು ಬಂತು. ನಾವು ಆಯ್ಕೆ ಮಾಡ್ಕೊಂಡಿರೋ ಟ್ರೈನ್ ಬಂದು ಬೀದರ್ ಎಕ್ಸ್ಪ್ರೆಸ್ ಆಗಿತ್ತು. ನಾವು ರಿಸರ್ವ್ ಮಾಡಿದ್ರಿಂದ ನಾವು ಮಲ್ಕೊಂಡು ಆರಾಮಾಗಿ ಹೋದ್ವಿ. ಆ ರಿಸರ್ವ್ ಮಾಡೋ ಸೀಟ್ಗೆ ನಾವು ಒಂದು ತಿಂಗಳು ಮುಂಚೆಗೆ ಬುಕ್ಕಿಂಗ್ ಮಾಡಿ ಟಿಕೆಟ್ನ ಆರ್ಡ್ರ್ ಮಾಡಿದ್ವಿ. ಅಲ್ಲಿಂದ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ರೈಲ್ವೆ ಸ್ಟೇಷನಿಂದ ನಾವು ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ. ನಾವು ಒಂದು ಸಲ ಮುರುಡೇಶ್ವರ ಜರ್ನಿ ಮಾಡಿದ್ವಿ. ಅದರಲ್ಲೇನು ರಿಸರ್ವೇಷನ್ ಏನು ಮಾಡಿರಲಿಲ್ಲ, ಜಸ್ಟ್ ಜನ್ರಲಲ್ಲಿ ಟಿಕೆಟ್ ತೊಗೊಂಡು ಹೊರಟಿದ್ವಿ. ಅದೇನಪ್ಪ ಆಗಿತ್ತು ಅಂತಂದರೆ ಎಲ್ಲ ಕುರಿ ತುಂಬ್ದಂಗೆ ತುಂಬಿಟ್ಟಿದ್ದಾರೆ. ಎಲ್ಲೂ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಏನಕ್ಕೂ ಜಾಗ ಇಲ್ಲ. ಅದರಲ್ಲಿ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಈ ರೈಲಲ್ಲಿ ನಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತ ನೋಡೋಣ, ದಿನ ಹೇಗೋಗುತ್ತೆ, ನಾವು ಮಂತ್ರಾಲಯ ಯಾವ ರೀತಿ ರೀಚ್ ಆಗ್ತೀವಿ ಅಂತ ನೋಡೋಣ ಬನ್ನಿ. ನಮ್ಮ ಸೀಟ್ನೆಲ್ಲ ಸೆಟ್ ಮಾಡಿಕೊಂಡು ಅಲ್ಲಿ ಚೆಕ್ಕಿಂಗ್ ಅವ್ರು ಬಂದರು, ನಮ್ಮ ಚೆಕ್ ಮಾಡಿದ್ರು, ಟಿಕೆಟು ಅವರವರೇ ಬಂದು ಹತ್ತಿದ್ದಾರೆ ಅಂತೆಲ್ಲ ಚೆಕ್ ಮಾಡಿಕೊಂಡು ಹೊರಟ್ವಿ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು ನಮ್ಮದು. ನೈಟ್ ಫುಲ್ಲು ಜರ್ನಿನೇ. ಬೆಳಿಗ್ಗೆ ನಮಗೆ ಅಲ್ಲಿ ದರ್ಶನ ಇದ್ದಿದ್ದು. ನೈಟ್ ಫುಲ್ಲು ಜರ್ನಿ ಮಾಡಿದ್ವಿ. ಈ ಟ್ರೈನಲ್ಲಿ ಏನಪ್ಪ ಅಂತಂದರೆ ವಾಶ್ರೂಮೆಲ್ಲ ಕ್ಲೀನಾಗಿತ್ತು, ಏನಿಲ್ಲ, ಏನೂ ಪ್ರಾಬ್ಲಮ್ ಇರಲಿಲ್ಲ ಇಲ್ಲಿ ಈ ಟ್ರೈನಲ್ಲಿ. ಬೆಳಿಗ್ಗೆ ಆಲ್ಮೋಸ್ಟ್ ಏನು ಜನನೂ ತುಂಬಿರಲಿಲ್ಲ. ಕುರಿ ತುಂಬ್ದಂಗೆ ತುಂಬೋದು ತಪ್ಪು ಅನಿಸುತ್ತೆ. ಯಾಕಂತಂದರೆ ಅಲ್ಲಿ ಜಾಗ ಇಲ್ಲ ಅಂದಮೇಲೆ ಟಿಕೆಟೇ ಕೊಡಬಾರ್ದು. ಅದೇಂತಕ್ಕೆ ಟಿಕೆಟ್ ಕೊಡ್ತಾರೋ ಆ ಜನರಲಲ್ಲಿ ಅದ್ಯಾಕೆ ಅಷ್ಟು ಜನ ಇರ್ತಾರೋ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಎದ್ವಿ. ಎದ್ದ ತಕ್ಷಣ ನಾವು ಅಲ್ಲಿ ಡೋರ್ ಹತ್ರ ನಿಂತ್ಕೊಂಡು ಅಲ್ಲೇನೋ ಕಾಣಿಸ್ತಿದೆಯಲ್ಲ, ಅದು ಏನಂತ ಗೊತ್ತಾದರೆ ನಿಮಗೆ ಕಮೆಂಟ್ ಮಾಡಿ ಗೈಸ್. ಈಗ ತಾನೇ ನಾವು ಆಂಧ್ರನ ರೀಚ್ ಆದ್ವಿ. ಸ್ವಲ್ಪ ದೂರ ಅಷ್ಟೇ ಇತ್ತು, ಇನ್ನೇನು ಸ್ವಲ್ಪ ದೂರ ಅಷ್ಟೇ ಮಂತ್ರಾಲಯಕ್ಕೆ ನಮಗೂ ಗ್ಯಾಪ್ ಇದ್ದಿದ್ದು. ವೆದರ್ ಹೇಗಿದೆ ಅಂತಂದರೆ ಬೆಳಗ್ಗೆನೆ ಬಿಸಿಲು ಸ್ಟಾರ್ಟ್ ಆಗಿತ್ತು. ಒಂಚೂರು ಬಿಸಿಲು ಶಾಖ ಜಾಸ್ತಿನೇ ಇತ್ತು. ನಮ್ಮ ಬೆಂಗಳೂರಲ್ಲಾದರೆ ಮಳೆ ಹುಯ್ತಾ ಇರುತ್ತೆ, ಒಂಚೂರು ಕೂಲಾಗಿದೆ ಬೆಂಗಳೂರು, ಬಟ್ ಅಲ್ಲಿ ಬಿಸಿಲು ಜಾಸ್ತಿ ಇತ್ತು. ಇನ್ನು ಸ್ವಲ್ಪ ದೂರ ಅಷ್ಟೇ ಮಂತ್ರಾಲಯ ತಲುಪಿದ್ವಿ.
ಮಂತ್ರಾಲಯ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಅಲ್ಲಿಂದ ಆಚೆ ಬಂದ ತಕ್ಷಣ ಸಾಕಷ್ಟು ವೆಹಿಕಲ್ಸ್ ಮಂತ್ರಾಲಯ ಕರ್ಕೊಂಡೋಗೋಕ್ಕೆ ತುಂಬ ಸಿಗುತ್ತೆ. ಅಲ್ಲಿಂದ ನಾವು ಆಟೋ ಆಯ್ಕೆ ಮಾಡಿದ್ವಿ. ಆಟೋಗೆ 50 ರೂಪಾಯಿ ಅಂದರು. ಅದೇ ಕಾರ್ ಕೇಳಿದ್ರೆ 500 ರೂಪಾಯಿ ಅಂತ ಹೇಳಿದ್ರು. ನಾವು ಆಟೋನ ಚೂಸ್ ಮಾಡಿದ್ವಿ. ಅಲ್ಲಿಂದ ಒಬ್ರಿಗೆ 50 ರೂಪಾಯಿ ತೊಗೋತಾರೆ. ಅಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ರೈಲ್ವೆ ಸ್ಟೇಷನಿಂದ ಅಲ್ಲಿ ದೇವಸ್ಥಾನಕ್ಕೆ 15 ಕಿಲೋಮೀಟ್ರ್ ಇದೆ. ಜಸ್ಟ್ 50 ರೂಪಾಯಿ ತೊಗೋತಾರೆ. ಅದೇ ನಮ್ಮ ಬೆಂಗಳೂರಲ್ಲಾಗಿದ್ದರೆ 15 ಕಿಲೋಮೀಟ್ರಿಗೆ 500 ರೂಪಾಯಿ ಹತ್ತತ್ರ ಆಗಿಬಿಡ್ತಿತ್ತು. ಜಸ್ಟ್ 50 ರೂಪಾಯಿ ತೊಗೊಂಡ್ರು. ಆಟೋ ನನಗೆ ತುಂಬ ಇಷ್ಟ ಆಯಿತು ಗೈಸ್. ಯಾಕಂದರೆ ಮುಂದೆನೇ 3 ಸೀಟ್ ಇದೆ, 3 ಜನ ಪ್ಯಾಸೆಂಜರ್ ಕೂತ್ಕೋಬೋದು, ಹಿಂದೆ 3-4 ಜನ ಕೂತ್ಕೋಬೋದು, ಅದ್ರಿಂದೆ 3-4 ಜನ ಕೂತ್ಕೋಬೋದು. 15 ಕಿಲೋಮೀಟ್ರ್ ಅಂತಂದರೆ ಪರವಾಗಿಲ್ಲ, 50 ರುಪೀಸ್ ವರ್ತೇನೆ. ನಾವು ಅಲ್ಲಿಂದ ಕೊಟ್ಕೊಂಡು ಹೊರಟ್ವಿ. ಅಲ್ಲಿ ಸುತ್ತಮುತ್ತ ನೋಡಿದ್ರೆ ಒಂಥರ ಹಳ್ಳಿ ಫೀಲ್ ಕೊಡುತ್ತೆ. ಹಳ್ಳೀಲಿದ್ದೀವಿ, ಹಳ್ಳಿಗೆ ಜರ್ನಿ ಮಾಡ್ತಿದ್ದೀವೇನೋ ಅಂತ ಫೀಲ್ ಕೊಡುತ್ತೆ. ಸುತ್ತಮುತ್ತ ವೆದರ್ನ ನೋಡಿಕೊಂಡು ನಾವು ಅಲ್ಲಿಂದ ಹೊರಟಿದ್ವಿ. 15 ಕಿಲೋಮೀಟ್ರ್ ಹೇಗೆ ಬಂತು ಅಂತಲೇ ಗೊತ್ತಾಗಿಲ್ಲ. ಬಂದ್ವಿ. ದೇವಸ್ಥಾನದ ಹತ್ತತ್ರ ಹತ್ತತ್ರ ಬಂದಂಗೆ ಅಲ್ಲಿ ರಾಯರು ಮಂತ್ರಗಳು ಕೇಳ್ತಾ ಇರುತ್ತೆ. ಮಂತ್ರಾಲಯದಲ್ಲಿ ಮಂತ್ರ ಮಾಡ್ತಿರ್ತಾರಲ್ಲ, ಅದನ್ನು ಅಲ್ಲಿ ಆಡಿಯೋದಲ್ಲಿ ಹಾಕಿ ಬಿಟ್ಟಿರ್ತಾರೆ. ಅಲ್ಲಿ ಅದು ಮಂತ್ರನ ಕೇಳಿಸ್ಕೊಂಡು ನಾವು ಮಂತ್ರಾಲಯ ಎಂಟರ್ಸ್ ಆದ್ವಿ. ನಾವು ಪ್ಲ್ಯಾನ್ ಮಾಡಿದ್ದು ಸ್ಯಾಟರ್ಡೆ ಸಂಡೇ ಹೋಗಬೇಕು ಅಂತಂತ. ನಾವು ಹೋಗಿ ರೀಚ್ ಆಗಿದ್ದು ಸಂಡೇ ಮಾರ್ನಿಂಗು. ಅದು ನಮ್ಗೆ ಗೊತ್ತೇ ಇಲ್ಲ ಏಕಾದಶಿ ಅಂತ. ತುಂಬ ಜನ ಇದ್ದರು ಅಲ್ಲಿ ಮಂತ್ರಾಲಯಕ್ಕೆ ಬಂದಾಗ. ಅಲ್ಲಿ ತುಂಬ ಜಾಗನೇ ಇರಲಿಲ್ಲ ಹೋಗೋಕ್ಕೆ. ಅಲ್ಲಿ ಎಂಟ್ರಿ ಆದ ತಕ್ಷಣವೇ ತುಂಬ ಕ್ರೌಡ್ ಜಾಸ್ತಿ ಆಗಿಬಿಟ್ಟಿತ್ತು. ಎಂಟ್ರ್ ಆದ್ವಿ ದೇವಸ್ಥಾನದ ಒಳಗಡೆ ರಾಯರನ್ನ ನೆನೀತಾ. ಅಲ್ಲಿ ತಕ್ಷಣ ಅಲ್ಲಿ ಹೋದಾಗ ಹೊಳೆ ಹುಡುಕ್ಬೇಕಿತ್ತು. ನಾವು ಫಸ್ಟ್ ಟೈಮ್ ಹೋದ್ರಿಂದ ನಮ್ಗೆ ಗೊತ್ತಾಗಿಲ್ಲ. ಅಲ್ಲೇ ಸುತ್ತಮುತ್ತ ಕೇಳಿಬಿಟ್ಟು ಅಲ್ಲಿ ಯಾರೋ ಹೇಳಿದ್ರು ರೈಟ್ ಸೈಡ್ಗೆ ಹೋಗಿ ಅಲ್ಲಿ ಹೊಳೆ ಇದೆ ಅಂತ. ಅಲ್ಲಿ ಹೊಳೆ ಸ್ನಾನ ಮಾಡೋಣ ಅಂತ ನಾವು ಹೊರಟ್ವಿ. ಹೊಳೆ ಹುಡುಕ್ತಾ ಹೊರಟ್ವಿ. ತುಂಬ ಜನ ಇದ್ದರು. ಏಕಾದಶಿ ಆದ್ದರಿಂದ ಅಲ್ಲಿ ಪ್ರಸಾದ ಏನೂ ಕೊಡ್ತಿರ್ಲಿಲ್ಲ. ತುಂಬ ಜನ ಇದ್ದರು. ಅಲ್ಲೇ ಎಲ್ಲ ಮಾರಾಟ ಮಾಡ್ತಾಯಿದ್ರು ಐಟಮ್ಸ್ಗಳನ್ನ ತುಂಬ. ಹೊರಟ್ವಿ ನಾವು, ಹೊಳೆ ಹುಡುಕ್ತಾ ಹೊರಟ್ವಿ. ಫಸ್ಟ್ ಟೈಮ್ ಅದು ಹೋಗಿದ್ರಿಂದ ಕನ್ಫ್ಯೂಸ್ ಆಯಿತು, ಯಾವ ಸೈಡು ಏನು ಗೊತ್ತಾಗ್ತಿರ್ಲಿಲ್ಲ. ಅಲ್ಲೇ ಕೇಳ್ಕೊಂಡು ಕೇಳಿಕೊಂಡು ನಾವು ಹೊರಟ್ವಿ. ಹೊಳೆ ಹತ್ತತ್ರ ಬಂದ್ವಿ. ಬಂದ ತಕ್ಷಣ ಅಲ್ಲಿ ಗಿಳಿ ಶಾಸ್ತ್ರದವ್ರೇನೋ ಸಮಥಿಂಗ್ ಗಿಳಿ ಶಾಸ್ತ್ರ ಹೇಳ್ತೀನಿ ಅಂತ ಹೇಳ್ತಾರಲ್ವ, ಆ ರೀತಿ ಎಲ್ಲರೂ ಬನ್ನಿ ಮೇಡಮ್ ಬನ್ನಿ ಮೇಡಮ್ ಅಂತ ಕರೀತಾಯಿದ್ರು. ಸೊ ಅಲ್ಲಿಂದ ನಾವು ಹೋಗಿಲ್ಲ ಅದನ್ನ ಕೇಳೋಕ್ಕೆ. ಅಲ್ಲಿಂದ ಹೊರಟ್ವಿ.
ಕಾಣಿಸ್ತಾ ಇರ್ಬೋದು ಅಲ್ಲಿ ಹೊಳೆಲಂತೂ ನೀರೇ ಇಲ್ಲ, ನೀರಿಲ್ಲ ಏನಿಲ್ಲ. ನಾವು ಅಲ್ಲಿ ಯೋಚನೆ ಮಾಡ್ತಾಯಿದ್ವಿ, ಅಲ್ಲಿ ಸ್ನಾನ ಮಾಡ್ಬೋದಾ ಏನು ಅಂತ ಯೋಚನೆ ಮಾಡಿದ್ವಿ. ಬೆಸ್ಟ್ ಸಜೆಷನ್ ಅಂದರೆ ನೀವಲ್ಲೇ ಔಟ್ಸೈಡಲ್ಲೇ ನೀವು ಸ್ನಾನ ಮಾಡ್ಕೊಂಡು ಹೋಗೋದೇ ಬೆಸ್ಟ್ ಸಜೆಷನ್. ಯಾಕೆಂದರೆ ನಮ್ಮ ಜನರುಗಳು ಹೇಗಪ್ಪ ಅಂದರೆ ಚೆನ್ನಾಗಿರೋ ನೀರನ್ನು ಹಾಳು ಮಾಡಿ ಹೋಗಿರ್ತಾರೆ ಎಲ್ಲನೂ. ಅಲ್ಲೆಲ್ಲ ಸುತ್ತಮುತ್ತ ಗಲೀಜಿತ್ತು. ನಾವು ಚೆನ್ನಾಗಿರೋ ನೀರು ಕಡೆ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಹೊರಟ್ವಿ. ಲಗೇಜ್ ರೂಮ್ ಕಡೆ ಹೊರಟ್ವಿ. ಲಗೇಜ್ ಇದ್ರಿಂದ ನಾವು ಅಲ್ಲಿ ಲಗೇಜ್ ಇಟ್ಬಿಟ್ಟು ದರ್ಶನ ಮಾಡೋಣ ಅಂತ ಹೊರಟ್ವಿ. ಒಳಗಡೆ ಎಂಟರ್ ಆದ್ವಿ. ಜನ ತುಂಬ ಜಾಸ್ತಿನೇ ಇದ್ದರು ಏಕಾದಶಿ ಇದರಿಂದ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದರು ಅಂತ. ನಾವು ದರ್ಶನ ಪಡೆಯೋಕ್ಕೆ ಸುಮಾರು ನಾವು ಒಂದು 2 ಅವರ್ಸ್ ಟೈಮ್ ತಗೊಂಡ್ವಿ ದರ್ಶನ ಪಡೆಯೋಕ್ಕೆ. ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಅದು ತುಂಬ ಸ್ಲೋಗೆ ಹೋಯ್ತಾಯಿತ್ತು. ಅಲ್ಲಿ ಹುಡುಗರಿಗೆಲ್ಲ ಏನು ಹೇಳ್ತಾಯಿದ್ರು, ಬನೀನ್ ತೆಗೀರಿ ಅಂತ ಹೇಳಿ. ಅಲ್ಲಿಂದ ನಾವು ದರ್ಶನ ಮಾಡಿಕೊಂಡು, ನನಗೆ ಮೆಹಂದಿ ಅಂದರೆ ತುಂಬ ಇಷ್ಟ. ಮೆಹಂದಿನ ಅಲ್ಲಿ ಚೆನ್ನಾಗಿ ಹಾಕ್ತಾಯಿದ್ರು, ಇಷ್ಟ ಆಯಿತು, ಹಾಕಿಸ್ಕೊಂಡೆ. ಅಲ್ಲಿಂದ ನಾವು ದರ್ಶನ ಎಲ್ಲ ಮಾಡಿಕೊಂಡು ಲಾಸ್ಟಿಗೆ ನಾವು ರೈಲ್ವೆ ಟೇಷನ್ಗೆ ಬಂದ್ವಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ನಾವು ಜಾಸ್ತಿ ನೋಡಿದ್ದಲ್ಲಿ ಗೂಡ್ಸ್ದು ಟ್ರಾನ್ಸ್ಪೋರ್ಟ್ ಬರುತ್ತಲ್ಲ, ಆ ಟ್ರೈನ್ಗಳೇ ಜಾಸ್ತಿ ಇತ್ತು. ನಮ್ಮ ಟ್ರೈನ್ ಇದ್ದಿದ್ದು 7:30 8 ಗಂಟೆಗೆ ಇದ್ದಿದ್ದು. ಬಟ್ ಆದರೆ ನಾವಲ್ಲಿ ತುಂಬ ರೈಲ್ವೆ ಟೇಷನಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಅನಿಸುತ್ತೆ. ನಾವು ರೈಲು ನಮ್ಮದು 2 ಅವರ್ಸ್ ಲೇಟೇ ಬರುತ್ತೆ ಅಂತ ನಮಗೆ ಮೆಸೇಜ್ ಬರ್ತಾಯಿತ್ತು ಫೋನಲ್ಲಿ. ಸೊ ನಾವು ಅಲ್ಲೇ ವೇಟ್ ಮಾಡ್ತಾ ಕೂತಿದ್ವಿ. ಬಟ್ ಅಲ್ಲಿ ನೋಡೋದಾದರೆ ಬರೀ ಟ್ರಾನ್ಸ್ಪೋರ್ಟ್ ಗಾಡಿಗಳೇ ಆಂಧ್ರದಿಂದ ಹೋಗ್ತಾ ಇರೋದು ನೀವು ಕಾಣಿಸ್ಬೋದು. ನಾವು ವೇಟ್ ಮಾಡ್ತಾ ಅಲ್ಲೇ ಕೂತಿದ್ವಿ. ವೇಟ್ ಮಾಡ್ತಾ ಮಾಡ್ತಾ ಅಲ್ಲಿ ರಾತ್ರಿ ಆಗೋಯಿತು. ನೋಡ್ತಾ ಇರ್ಬೋದು ಅಲ್ಲಿ ಒಂದು ಬುಲೆಟ್ ಟ್ರೈನ್, ವಂದೇ ಮಾತರಂ ಟ್ರೈನ್ ಹೋಗ್ತಾಯಿತ್ತು. ಆ ಟ್ರೈನ್ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಕ್ಲೀನಾಗಿತ್ತು, ಕಾಸ್ಟ್ಲಿ ಟ್ರೈನ್ ಅನಿಸುತ್ತೆ, ಮಾತ್ರ ಚೆನ್ನಾಗಿತ್ತು. ಅಲ್ಲಿಂದ ವೇಟ್ ಮಾಡ್ತಾನೆ ಇದ್ವಿ. ನಮ್ಮ ಟ್ರೈನು 2 ಅವರ್ಸ್ ಲೇಟ್ ಇತ್ತು ಅಂತ ನಮಗೆ ಮೆಸೇಜ್ ಬರ್ತಿತ್ತಲ್ವ, ಸೊ 2 ಅವರ್ಸ್ ಲೇಟ್ ಇತ್ತು. ವೇಟ್ ಮಾಡ್ತಾ ನಾವು ಅಲ್ಲೇ ಕೂತ್ವಿ. ನಮ್ಮ 7:30ಗಿತ್ತು, ಅದು 9 ಬರುತ್ತೆ ಅಂತ ಗೊತ್ತಾಯಿತು. 9:30 ಆಯಿತು. ಜನ ತುಂಬ್ತಾನೆ ಇದ್ದರು, ಜಾಸ್ತಿ ಜನ ಅಲ್ಲಿ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಜಾಸ್ತಿ ಆಗ್ತಾನೆ ಇದ್ದರು. ಕೊನೆಗೂ ನಮ್ಮ ಟ್ರೈನ್ ಬಂತು, 9:30 ಅಷ್ಟರಲ್ಲಿ ಬಂತು. ಎತ್ಕೊಂಡು ನಮ್ಮ ಜರ್ನಿ ಕ್ಲೋಸ್ ಆಯಿತು. ರಾಯರ ಟೋಟಲ್ ಎಕ್ಸ್ಪೀರಿಯನ್ಸ್, ಮಂತ್ರಾಲಯ ಎಕ್ಸ್ಪೀರಿಯನ್ಸ್ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ರಾಯರ ದರ್ಶನ ಕೂಡ ಪಡೆದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye guys.